ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಂದಿನಿ ದೋಸೆ ಹಿಟ್ಟು ಆಲ್ರೆಡಿ ಮಾರ್ಕೆಟಿಗೆ ಬಂದಿದೆ. ಒಂದು ವಾರ ಮೇಲಾಯಿತು ಇದು ಆ್ಯಕ್ಚುಲಿ ಮಾರ್ಕೆಟಿಗೆ ಬಂದು. ಸೊ ಇವಾಗ ಇದು ಹೇಗಿದೆ ಏನು, ದೋಸೆ ಹಿಟ್ಟು, ಇಡ್ಲಿ ದೋಸೆಗಳು, ಇಡ್ಲಿಗಳು ಎಲ್ಲ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಪ್ರಚಾರವನ್ನು ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ. ಸೊ ನಂದಿನಿ ನಮ್ಮ ಒಂದು ಬ್ರ್ಯಾಂಡ್ ಆಗಿರೋದ್ರಿಂದ ಸಪೋರ್ಟ್ ಮಾಡಬೇಕಾಗಿರುವಂಥದ್ದು ನಮ್ಮಂಥವರ ಪ್ರತಿಯೊಬ್ಬರ ಕರ್ತವ್ಯ. ಆ ಕಾರಣಕ್ಕೋಸ್ಕರ ನಾನಿವಾಗ ನಂದಿನಿ ಏನು ಇಡ್ಲಿ ದೋಸೆ ಹಿಟ್ಟು ಏನಿದೆ ಇದನ್ನು ಪ್ರಾಕ್ಟಿಕಲಾಗಿ ಚೆಕ್ ಮಾಡಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಜನರಿಗೆ ಇದು ಉಪಯೋಗ ಆಗುತ್ತೋ ಆಗಲ್ವೋ ಅಂತ ಅಂದ್ಬಿಟ್ಟು ನನ್ನ ಒಂದು ಅಭಿಪ್ರಾಯವನ್ನು ತಿಳಿಸೋಣ ಅಂತ ಅಂದ್ಬಿಟ್ಟು ಸಣ್ಣದಾಗಿ ಒಂದು ರಿವ್ಯೂ ಅಂತ ಅಂದ್ಕೊಳ್ಳಿ ಮಾಡೋಣ ಅಂತ, ದೋಸೆ ಹಿಟ್ಟಿನ ರಿವ್ಯೂ ಅಂತ ಅಂದ್ಕೊಳ್ಳಿ ಮಾಡೋಣ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ಸದ್ಯಕ್ಕೆ ಇದು ಬೆಂಗಳೂರಿನಲ್ಲಿ ಮಾತ್ರ ಲಭ್ಯ ಇದೆ. ವಿಡಿಯೋ ಮಾಡ್ಲಿಕ್ಕಂತಾನೆ ಬೆಂಗಳೂರಿಂದ ತರಿಸಿದ್ದೀನಿ. ಸದ್ಯಕ್ಕೆ ಬೆಂಗಳೂರಲ್ಲಿ ಮಾತ್ರ ಲಭ್ಯ ಇದೆ, ಬೇರೆ ಎಲ್ಲೂ ಲಭ್ಯ ಇಲ್ಲ. ಬಟ್ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಬನ್ನಿ. ಆಲ್ರೆಡಿ ಮಾರ್ಕೆಟಲ್ಲೇ ರೆಡಿ ಟು ಕುಕ್ ಫುಡ್ಗಳು ಸಿಗ್ತಾ ಇದೆ. ಅದಕ್ಕೆ ಪೈಪೋಟಿ ಕೊಡುವ ನಿಟ್ಟಿನಲ್ಲಿ ನಮ್ಮ ಒಂದು KMF Nandini brand ಏನು ಮಾಡ್ತಾ ಇದೆ ಇವಾಗ ಇಡ್ಲಿ ಹಿಟ್ಟು ಸಾಕಷ್ಟು ಉತ್ಪನ್ನಗಳು ಇದೆ ಹಾಲಿನ ಜೊತೆಗೆ, ಅದ್ರ ಜೊತೆಗೆ ಇವಾಗ ಇಡ್ಲಿ ಹಿಟ್ಟು ಮತ್ತು ದೋಸೆ ಹಿಟ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಸದ್ಯಕ್ಕೆ ಎರಡು ರೀತಿಯಾಗಿ ಕೊಡ್ತಾ ಇದ್ದಾರೆ. ಒಂದು ಬಂದು 450 ಗ್ರಾಮು, ಇನ್ನೊಂದು ಬಂದು 900 ಗ್ರಾಮು. ಎರಡು ಪ್ಯಾಕೆಟ್ಗಳಲ್ಲಿ ನಮ್ಗೆ ಇವಾಗ ದೋಸೆ ಇಡ್ಲಿ ಹಿಟ್ಟು ಲಭ್ಯ ಇದೆ. ದೋಸೆ ಹಿಟ್ಟು ಬೇರೆ, ಇಡ್ಲಿ ಹಿಟ್ಟು ಬೇರೆ ಏನಿಲ್ಲ, ಎಲ್ಲ ಸೇರಿ ಒಂದೇ ಪ್ಯಾಕೆಟಲ್ಲಿ ದೋಸೆನೂ ಮಾಡ್ಕೋಬೋದು, ಇಡ್ಲಿನೂ ಮಾಡ್ಕೋಬೋದು. ಇದು ಬಂದು 900 ಗ್ರಾಮು. ರೇಟ್ ಬಂದು ಇದು 80 ರೂಪಾಯಿ. ರೇಟ್ ಬಂದು ಇದು 80 ರೂಪಾಯಿ ಇದೆ. ಇದು ಬಂದು 40 ರೂಪಾಯಿ ಇದೆ. ಅಂದರೆ 450 ಗ್ರಾಮ್ದು 40 ರೂಪಾಯಿ ಇದೆ, 900 ಗ್ರಾಮ್ದು 80 ರೂಪಾಯಿ ಇರುತ್ತೆ. ಎಷ್ಟು ಇಡ್ಲಿ ಮಾಡ್ಬೋದು ಏನು ಅಂತ ಅಂದ್ಬಿಟ್ಟು ಕೂಡ ತಿಳಿಸ್ತೀನಿ. ಮೊದಲನೇದಾಗಿ ಬನ್ನಿ, ಇದರಲ್ಲೇ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ ಇಡ್ಲಿ ದೋಸೆ ಹಿಟ್ಟು ಅಂತ ಅಂದ್ಬಿಟ್ಟು. ಆದರೆ ಒಂದು ಏನು ಅಂತಂತಂದರೆ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಆಗಿರ್ಬೋದು, ಬೇರೆ ಮಾಹಿತಿಗಳಾಗಿರ್ಬೋದು, ನಂದಿನಿ ಅನ್ನುವಂತಹ ಒಂದು ಹೆಸರು ಬಿಟ್ಟರೆ, ಇಡ್ಲಿ ದೋಸೆ ಹಿಟ್ಟು ಅನ್ನೋದು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಕೂಡ ಇಂಗ್ಲೀಷ್ನಲ್ಲೇ ಇದೆ. ದಯವಿಟ್ಟು ನಂದಿನಿ ಅವರು ಇದ್ರ ಬಗ್ಗೆ ಗಮನ ಹರಿಸಿ, KMFನವರು ಈ ಇನ್ಸ್ಟ್ರಕ್ಷನ್ಸು ಎಲ್ಲವನ್ನು ಕೂಡ ಒಂದು ಕಡೆ ಕನ್ನಡದಲ್ಲೂ ಬರೋ ಥರ ಮಾಡಿದ್ರೆ ಬಹಳ ಉಪಯೋಗ ಆಗುತ್ತೆ. ಉಪಯೋಗ ಅಲ್ಲ, ಕರ್ನಾಟಕದಲ್ಲಿ ಇದು ಸೇಲ್ ಆಗಬೇಕಾಗಿರೋದ್ರಿಂದ ಕನ್ನಡದಲ್ಲೇ ಮಾಡಿ ಅನ್ನುವಂತಹ ಒಂದು ವಿನಮ್ರ ಆಗ್ರಹ ಅಂತಲೇ ಅನ್ಕೋಬೋದು, ಮಾಡಬೇಕಾಗತ್ತೆ ಇವರು. ಇನ್ನು ಸದ್ಯಕ್ಕೆ ಇನ್ಸ್ಟ್ರಕ್ಷನ್ ಫಾರ್ ಯೂಸ್ ಹೇಳ್ತೀನಿ ನೋಡಿ. ಇದನ್ನೇನು ಮಾಡಬೇಕು ಅಂತಂತಂದರೆ ಇದರಲ್ಲಿ ಎಷ್ಟಾಗುತ್ತೆ ಅಂತ ತಿಳಿಸ್ತೀನಿ. ಇದು ಬಂದು 450 ಗ್ರಾಮ್ 40 ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ 9 ಇಡ್ಲಿ ಆಗುತ್ತಂತೆ, 6ರಿಂದ 7 ದೋಸೆ ಆಗುತ್ತಂತೆ. ಚಟ್ನಿ ಇರಲ್ಲ, ಚಟ್ನಿ ನೀವೇ ಮಾಡ್ಕೋಬೇಕಾಗತ್ತೆ. ಸೊ 6ರಿಂದ 7 ದೋಸೆಗೆ 40 ರೂಪಾಯಿ ಖರ್ಚಾಗುತ್ತೆ. ಇಡ್ಲಿ ಬಂದು 9 ಇಡ್ಲಿಗಳು ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹೊರಗಡೆ ಫಾಸ್ಟ್ ಫುಡಲ್ಲೆಲ್ಲ 10 ರೂಪಾಯಿ 15 ರೂಪಾಯಿ ಇಡ್ಲಿ ಇರುತ್ತೆ. 10 ರೂಪಾಯಿ ಅಂತ ಅಂದ್ಕೊಂಡ್ರು 40 ರೂಪಾಯಿಗೆ 4 ಇಡ್ಲಿ ಸಿಗುತ್ತೆ. ಇಲ್ಲಿ ಬಂದು 9 ಇಡ್ಲಿ ಸಿಗುತ್ತೆ. ಬಟ್ ಚಟ್ನಿ ನೀವೇ ಮಾಡ್ಕೋಬೇಕು, ಅಲ್ಲಿ ಚಟ್ನಿ ಫ್ರೀಯಾಗಿ ಅವರೇ ಕೊಡ್ತಾರೆ. ಸೊ 9 ಇಡ್ಲಿ, 6ರಿಂದ 7 ದೋಸೆ 40 ರೂಪಾಯಿ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ.
ಇನ್ನು ಇದನ್ನು ಹೇಗೆ ಯೂಸ್ ಮಾಡಬೇಕು ಪ್ರತಿಯೊಂದನ್ನು ಕೂಡ ತಿಳಿಸಿದ್ದಾರೆ. ಇಡ್ಲಿಗೆ ಬೇರೆ, ದೋಸೆಗೆ ಬೇರೆ ಯಾವ ರೀತಿ ಯೂಸ್ ಮಾಡಬೇಕಂತ ತಿಳಿಸಿದ್ದಾರೆ. ಇನ್ಸ್ಟ್ರಕ್ಷನ್ ಫಾರ್ ಯೂಸ್ ಓದ್ಬಿಡ್ತೀನಿ. Wash the pack and mix the batter well before use. ಮೊದಲನೇದಾಗಿ ಈ ಪ್ಯಾಕೆಟನ್ನು ಚೆನ್ನಾಗಿ ತೊಳಿರಿ. ತೊಳೆದ್ಬಿಟ್ಟು ಚೆನ್ನಾಗಿ ಇದನ್ನು ಕುಲುಕಿ ಯೂಸ್ ಮಾಡಿ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಫಾರ್ ಬೆಟರ್ ರಿಸಲ್ಟ್ ಇದನ್ನು ಚೆನ್ನಾಗಿ ಬರಬೇಕು ಇಡ್ಲಿ ದೋಸೆ ಅಂತಂತಂದರೆ ನಮ್ಮ ಒಂದು ರೂಮ್ ಟೆಂಪ್ರೇಚರ್ ಅಂದರೆ ಮನೆಯಲ್ಲಿ ಒಂದು 30 ನಿಮಿಷಗಳ ಕಾಲ ಇಟ್ಟು ಆನಂತರ ಉಪಯೋಗಿಸಿ ಅಂತ ಹೇಳಿದರೆ, ಅಂದರೆ ಫ್ರಿಡ್ಜಲ್ಲಿ ಏನಾದರೂ ಇಟ್ಟಿದ್ರೆ ತಕ್ಷಣ ಯೂಸ್ ಮಾಡಿಬಿಡಿ, ಒಂದು ಅರ್ಧ ಗಂಟೆ ಹೊರಗಡೆ ಇಟ್ಟು ಆನಂತರ ಯೂಸ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿರ್ತಾರೆ. ಬೇಕು ಅಂತಂದರೆ ನಿಮಗೆ ಉಪ್ಪಿನ ಅವಶ್ಯಕತೆ ಇದೆ ಅಂತಂದರೆ ನೀವು ಉಪ್ಪನ್ನು ಹಾಕೋಬೋದಾಗಿದೆ. ಇನ್ನು ಈ ಒಂದು ಹಿಟ್ಟಿನಲ್ಲಿ ಇಡ್ಲಿ ಮಾಡಬೇಕು ಅಂತಂದರೆ ಇದು ಹೇಗಿದೆಯೋ ಹಾಗೆ ಯೂಸ್ ಮಾಡಬೇಕು, ಇದಕ್ಕೆ ಏನೂ ಕೂಡ ಆ್ಯಡ್ ಮಾಡೋ ಹಾಗಿಲ್ಲ. ಸೊ ಇಡ್ಲಿ ಪ್ಲೇಟ್ಗಳು ಏನಿರುತ್ತೆ ಅದಕ್ಕೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಬಿಟ್ಟು ಈ ಒಂದು ಏನು ಇಡ್ಲಿ ಹಿಟ್ಟಿದೆ ಇದನ್ನು ಹಾಕಿ ಒಂದು 10-15 ನಿಮಿಷ ಮಾಮೂಲಿ ಇಡ್ಲಿ ಮಾಡೋದು ಹೆಂಗೆ ಮಾಡ್ಕೋತೀವೋ ಅದೇ ರೀತಿಯಾಗಿ ಮಾಡಿಕೊಂಡ್ರೆ ಇಡ್ಲಿ ರೆಡಿಯಾಗುತ್ತೆ. ಅದೇ ದೋಸೆ ಆದರೆ ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಅವರೇ ಕೊಟ್ಟಿದ್ದಾರೆ, ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನಂತರ ನೀವು ತವಾ ಅಥವಾ ತವಾಗೆ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ನೀವು ದೋಸೆಯನ್ನು ಮಾಡ್ಕೋಬೋದು ಅಂತ ಹಾಕಿದ್ದಾರೆ. ಆದರೆ ನಾನ್ ಸ್ಟಿಕ್ ತವಾನ ಯೂಸ್ ಮಾಡಿದ್ರೆ ಇದು ಕ್ರಿಸ್ಪಿ ದೋಸೆಗಳು ಬರಲ್ಲ ಅಂತ ಹೇಳಿದ್ದಾರೆ. ಸೊ ಓಲ್ಡ್ ಟ್ರೆಡಿಷನಲ್ ತವಾಗಳೇನಿರುತ್ತೆ ಅದನ್ನು ಯೂಸ್ ಮಾಡಿದ್ರೆ ನಿಮಗೆ ಬೆಸ್ಟ್ ದೋಸೆಗಳು ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ಯಾಕಂದರೆ ನಾನ್ ಸ್ಟಿಕ್ ತವಾಗಳಲ್ಲಿ ಯೂಸ್ ಮಾಡಿಬಿಟ್ಟು ದೋಸೆ ಚೆನ್ನಾಗಿ ಬಂದಿಲ್ಲ ಅಂತಂದರೆ ಎಲ್ಲರೂ ಏನಾದರೂ ಪೋಸ್ಟ್ ಮಾಡಿಬಿಡ್ತಾರೆ ಅನ್ನೋ ಕಾರಣಕ್ಕೆ ಇಲ್ಲೇ ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ಸೊ ಹಳೆ ಏನು ತವಾಗಳು ಬರುತ್ತೆ ಟ್ರೆಡಿಷ್ನಲ್ ತವಾಗಳು, ಅದರಲ್ಲಿ ದೋಸೆಯನ್ನು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನು ಇದು ಬಿಟ್ಟರೆ ಇನ್ನು ಮುಖ್ಯವಾದ ವಿಚಾರ ಬಂದು ಇದು ಬಂದು ಬರೀ ದೋಸೆ ಹಿಟ್ಟಲ್ಲ, ಪ್ರೋಟೀನ್ಯುಕ್ತ ದೋಸೆ ಹಿಟ್ಟು 5% ಈಗ ಏನಿದೆ ಇದು ಐಟಮು, ಇದರಲ್ಲಿ 5% ನಮಗೆ ಪ್ರೋಟೀನ ಆ್ಯಡ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸೊ ಇಲ್ಲೂ ಕೂಡ ಹಾಕಿದ್ದಾರೆ. ಸೊ ಖಂಡಿತವಾಗ್ಲೂ ಆ್ಯಡ್ ಮಾಡಿರ್ತಾರೆ. ಸೊ ಪ್ರೋಟೀನ್ಯುಕ್ತ ದೋಸೆ ಹಿಟ್ಟಿದಾಗಿರುತ್ತೆ. ಸೊ ಇದರಲ್ಲಿ ಬಂದು ನಿಮಗೆ 450 ಗ್ರಾಮಲ್ಲಿ 9 ಇಡ್ಲಿ, 6ರಿಂದ 7 ದೋಸೆ ಆಗುತ್ತೆ. ಇದು 900 ಗ್ರಾಮಲ್ಲಿ 18 ಇಡ್ಲಿ ಆಗುತ್ತೆ, 12ರಿಂದ 14 ದೋಸೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಟ್ರೆಡಿಷ್ನಲಿ ಪ್ರಿಪೇರ್ಡ್ ಅಂತ ಹೇಳಿದ್ದಾರೆ. ನೋ ಸೋಡಾ, ಸೋಡಾಗಳನ್ನು ಹಾಕಿಲ್ಲ. ಜೊತೆಗೆ ನೈಸರ್ಗಿಕ ನೋ ಆ್ಯಡೆಡ್ ಪ್ರಿಸರ್ವೇಟಿವ್ಸ್, ಯಾವುದೇ ರೀತಿಯಾದಂತಹ ಪ್ರಿಸರ್ವೇಟಿವ್ಸ್ ಹಾಕಿಲ್ಲ. ಜೊತೆಗೆ ಹೆಲ್ತಿ ಮತ್ತು ಟೇಸ್ಟಿ ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಏನೇನು ಯೂಸ್ ಮಾಡಿದ್ದಾರೆ ಅಂತಂದರೆ RO water use ಮಾಡಿದ್ದಾರೆ. ಅಕ್ಕಿ 35% ಇದೆ. ಇನ್ನು ಬೇಳೆ, ಉದ್ದಿನ ಬೇಳೆ ಏನಿದೆ ಅದು ಹಾಕಿದ್ದಾರೆ. ನೆಕ್ಸ್ಟು ವೇ ಪೌಡರ್ ಹಾಕಿದ್ದಾರೆ, ರೈಸ್ ಫ್ಲೇಕ್ಸ್ ಹಾಕಿದ್ದಾರೆ, ಜೊತೆಗೆ ಉಪ್ಪು ಹಾಕಿದ್ದಾರೆ ಅಷ್ಟೇ. ಮತ್ತು ಸ್ವಲ್ಪ ಹಾಲನ್ನು ಕೂಡ ಮಿಕ್ಸ್ ಮಾಡಿದಾರಂತೆ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದಾರೆ. ಸೊ ಇವಾಗ ಬನ್ನಿ ಪ್ರಾಕ್ಟಿಕಲಾಗಿ ದೋಸೆಯನ್ನು ಮಾಡೋಣ, ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಇದು ಎಷ್ಟು ದಿನ ಯೂಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಇಲ್ಲೆಲ್ಲೂ ಹಾಕಿಲ್ಲ, ನಾನು ಕಾಣ್ತಾ ಇಲ್ಲ, ಆ್ಯಕ್ಚುಲಿ ನನಗೆ ಕಾಣ್ತಾ ಇಲ್ಲ ಅಂತ ಅನಿಸುತ್ತೆ ಮೋಸ್ಟ್ಲಿ. ಆದರೆ ಅಂಗಡಿಯವರು ಒಂದು ವಾರದ ಮೇಲೆ, ಒಂದು ವಾರ ಅಷ್ಟೇ ಸರ್ ಯೂಸ್ ಮಾಡಿ ಅಂತ ಅಂದ್ಬಿಟ್ಟು ಹೇಳಿ ಕಳಿಸಿದಾರಂತೆ. ನೋಡೋಣ.
ಎಲ್ಲೂ ಹಾಕಿಲ್ಲ. ಸೊ ಇಲ್ಲಿ ಒಂದು ಇಮೇಜ್ ಏನಿದೆ ಬಹಳ ತುಂಬ ಚೆನ್ನಾಗಿದೆ. ದೋಸೆ ಆಗಲಿ ಇಡ್ಲಿ ಆಗಲಿ ತುಂಬ ಚೆನ್ನಾಗಿದೆ. ಆದರೆ ಇದು ಆ್ಯಕ್ಚುಲಿ ಇದರಿಂದ ಮಾಡಿರೋದಲ್ವಂತೆ, ಅದನ್ನು ಕೂಡ ಇಲ್ಲಿ ಹಾಕ್ಬಿಟ್ಟಿದ್ದಾರೆ ಅವರು. Images shown on this pack is for cooking suggestion only and not the content of this pack. ಈ ಪ್ಯಾಕಿನ ಕಂಟೆಂಟ್ ಅಲ್ಲ ಇದು, ಜಸ್ಟ್ ಸುಮ್ಮನೆ ಹಾಕಿರೋದು ಅಡ್ವರ್ಟೈಸ್ಮೆಂಟ್ಗೆ ಅಂತ ಅಂದ್ಬಿಟ್ಟು ಅವರೇ ಹಾಕ್ಬಿಟ್ಟಿದ್ದಾರೆ. ಸೊ ಈ ರೀತಿ ಬಂದಿಲ್ಲ ಅಂತ ಅಂದ್ಬಿಟ್ಟು ಯಾರೂ ಕಂಪ್ಲೇಂಟನ್ನು ಮಾಡೋಂಗಿಲ್ಲ. ಬನ್ನಿ ಇವಾಗ ದೋಸೆನ ಪ್ರಿಪೇರ್ ಮಾಡೋಣ. ನಾನು ಇದು 900 ಗ್ರಾಮ್ದೆರಡು, 450 ಗ್ರಾಮ್ದೆರಡು ವೀಡಿಯೋಗೆ ಅಂತ ಅಂದ್ಬಿಟ್ಟು ತರಿಸಿರೋದು. ಸೊ ಯೂಸ್ ಮಾಡೋಣ ಬನ್ನಿ ಇವಾಗ. ದೋಸೆ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ, ನಾ ಬರೆದಿರುವಂತಹ ಕಾದಂಬರಿ ಅವನ ಪ್ರೀತಿ ಆಕಾಶದಷ್ಟು ಬಿಡುಗಡೆ ಆಗಿದೆ. ಇದೊಂದು ಲವ್ ಸ್ಟೋರಿ ನಾವೆಲ್ ಆಗಿರುತ್ತೆ. ಸೊ ಆಸಕ್ತಿ ಇರೋರು, ಆಸಕ್ತಿ ಇಲ್ಲದೇ ಇದ್ದರೂ ಓದೋ ಅಭ್ಯಾಸವನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರೋವಂಥವ್ರು ಇದನ್ನು ತಗೊಂಡು ಓದಬಹುದಾಗಿದೆ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಇಲ್ಲೂ ಕೂಡ ಹೇಳ್ತೀನಿ, 8971502203 ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜು ಅಥವಾ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಕಾದಂಬರಿ ಬಂದು ತಲುಪುತ್ತೆ. ಸೊ ಓದಿದ ನಂತರ ಒಳಗಡೆ ನನ್ನ ಪರ್ಸ್ನಲ್ ನಂಬರ್ ಇದೆ. ಓದಿದ ನಂತರ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಏನಾದರೂ ಆಗಿರ್ಬೋದು ಅಭಿಪ್ರಾಯವನ್ನು ಖಂಡಿತವಾಗ್ಲೂ ತಿಳಿಸಿ. ಬನ್ನಿ ಇವಾಗ ದೋಸೆ ಮಾಡೋಕ್ಕೆ ಹೋಗೋಣ. ಫಸ್ಟು ಇದನ್ನು ನೀಟಾಗಿ ತೊಳ್ಕೊಬೇಕಂತೆ. ಕಾಣ್ತಾ ಇದೆಯಪ್ಪ ಇಲ್ಲಿ? ನೀಟಾಗಿ ತೊಳ್ಕೊಂಬಿಡೋಣ. ಸೊ ಇವಾಗ ಸದ್ಯಕ್ಕೆ ಇಡ್ಲಿ ಮಾಡೋಕ್ಕಾಗಲ್ಲ, ದೋಸೆಯನ್ನೇ ಮಾಡಿ ತೋರಿಸ್ತೀನಿ. ಬೇಕು ಅಂದರೆ ಇನ್ನೊಂದು ದಿನ ಯಾವತ್ತಾದರೂ ಇಡ್ಲಿ ಮಾಡೋಣ, ಹೇಗೆ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಮೊದಲನೇದಾಗಿ ಇದನ್ನು ಒಂದು ಪಾತ್ರೆಗೆ ಹಾಕೊಂಬಿಡೋಣ. ದೋಸೆ ಹಿಟ್ಟು ಸೇಮ್ ಮನೇಲಿ ಆಡಿಸಿ ದೋಸೆ ಹಿಟ್ಟು ಥರನೇ ಅನಿಸ್ತಾ ಇದೆ, ನೋಡೋಣ ದೋಸೆ ಹಾಕಿದ್ಮೇಲೆ ಗೊತ್ತಾಗುತ್ತೆ. ಇಡ್ಲಿಗಾದರೆ ಇದೇ ರೀತಿ ಯೂಸ್ ಮಾಡೋದು, ಇಡ್ಲಿಗಾದರೆ ಇದೇ ರೀತಿ ಯೂಸ್ ಮಾಡಬೇಕಂತೆ, ದೋಸೆಗಾದರೆ ಸ್ವಲ್ಪ ಮಿಕ್ಸ್ ಮಾಡಬೇಕಂತೆ ನೀರನ್ನು. ನೋಡೋಣ, ಈಗ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಡೋಣ, ಸಾಕು. ನೀರು ಮಿಕ್ಸ್ ಮಾಡಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕೋಣ. ಸೊ ಇವಾಗ ದೋಸೆ ಹಿಟ್ಟು ರೆಡಿ ಇದೆ. ದೋಸೆ ಹಿಟ್ಟು ಏನು ತೊಂದರೆ ಇಲ್ಲ, ಬಟ್ ದೋಸೆ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಬನ್ನಿ. ಅವರೊಟ್ಟು 6ರಿಂದ 7 ದೋಸೆ ಆಗುತ್ತೆ ಅಂತ ಹೇಳಿದ್ದಾರೆ. ಬನ್ನಿ ಇವಾಗ ಎಷ್ಟು ದೋಸೆ ಆಗುತ್ತೆ ಅನ್ನೋದನ್ನು ಕೂಡ ಚೆಕ್ ಮಾಡಿಬಿಡೋಣ. ಈಗ ದೋಸೆ ಹಾಕೋಣ.
ಎಲ್ಲ ಮಾಡಿಬಿಟ್ರಿ.
ಇದು ಆ್ಯಕ್ಚುಲಿ ಫಸ್ಟ್ ದೋಸೆ ತವಾ ಮೇಲೆ ಇವರು ಹಿಟ್ಟಂತಲ್ಲ, ಮನೆ ಹಿಟ್ಟಾದ್ರೂ ಫಸ್ಟ್ ದೋಸೆ ಸ್ವಲ್ಪ ಈ ಥರನೇ ಬರೋದು. ಸೊ ಸೆಕೆಂಡ್ ದೋಸೆ ಟ್ರೈ ಮಾಡೋಣ, ಅದನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡ್ತೀನಿ. ಸೊ ಒಂದು ದೋಸೆ ರೆಡಿ ಆಗಿದೆ. ಇವಾಗ ಇಮೇಜಲ್ಲಿ ಇರೋ ಥರ ಕ್ರಿಸ್ಪಿ ದೋಸೆ ಮಾಡೋಣ. ಇನ್ನೊಂದು ದೋಸೆ ಟ್ರೈ ಮಾಡೋಣ. ಅವ್ರು ಹೇಳ್ದಂಗೆ ಕ್ರಿಸ್ಪಿ ದೋಸೆಗಳು ಆಗ್ತಾಯಿದೆ. ಸೊ ಟೇಸ್ಟ್ ಹೆಂಗಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ. ದೋಸೆ ಅಂತೂ ಚೆನ್ನಾಗಿ ಆಗ್ತಾಯಿದೆ, ಏನೂ ತೊಂದರೆ ಇಲ್ಲ. ಕ್ರಿಸ್ಪಿನಾದರೂ ಮಾಡ್ಕೋಬೋದು, ಅಂದರೆ ಮಸಾಲೆ ದೋಸೆ ಟೈಪ್ ಆದರೂ ಮಾಡ್ಕೋಬೋದು, ಸೆಟ್ ದೋಸೆ ಟೈಪ್ ಆದರೂ ಮಾಡ್ಕೋಬೋದು. ಹಿಟ್ಟು ಏನು ಅಂದರೆ ಒಂದೊಂದು ಸತಿ ದೋಸೆ ಬರೋಲ್ಲ, ಆ ಥರ ಎಲ್ಲ ಆಗುತ್ತಲ್ಲ, ಆ ರೀತಿ ಏನಿಲ್ಲ. ದೋಸೆ ಹಿಟ್ಟಂತೂ ಬಹಳ ಚೆನ್ನಾಗಿದೆ. ಸೊ ಮೊದಲನೇ ದೋಸೆ ಅದು ತವಾ ಮೇಲೆ ಮನೆ ಹಿಟ್ಟು ಹಾಕಿದ್ರು ಅಷ್ಟೇ ಆ ಥರನೇ ಬರೋದು. ಮೊದಲನೇ ದೋಸೆ ಈ ಥರ ಆಗಿದೆ. ಎರಡನೇ ದೋಸೆ ಸ್ವಲ್ಪ ತೆಳುವಾಗಿ ಹಾಕಿದ್ದೀನಿ, ಅದಕ್ಕೆ ಈ ರೀತಿಯಾಗಿ ನೀಟಾಗಿ ಆಗಿದೆ. ಸೊ ಬೇಕಿದ್ರೆ ಇನ್ನೂ ಒಂದು ದೋಸೆ ಮಾಡಿ ನೋಡ್ಬಿಡೋಣ. ಸೊ ಮೂರನೇ ದೋಸೆ ಹಾಕ್ತಾಯಿದ್ದೀನಿ. ಇನ್ನೂ ಒಂದು 3ರಿಂದ 4 ಸೌಟಿದೆ, 4 ಸೌಟಿದೆ. ಸೊ 4 1 3 7 ದೋಸೆ ಆಗುತ್ತೆ. 6ರಿಂದ 7 ದೋಸೆ ಅವ್ರು ಕರೆಕ್ಟಾಗಿ ಹಾಕಿದ್ದಾರೆ. 6ರಿಂದ 7 ದೋಸೆ ನೀವು ಆರಾಮಾಗಿ ಮಾಡ್ಕೋಬೋದು. 40 ರೂಪಾಯಿಗೆ 6ರಿಂದ 7 ದೋಸೆ ಬರುತ್ತೆ. ಹೊರಗಡೆ ಒಂದು ಫಾಸ್ಟ್ ಫುಡ್ಡಲ್ಲಿ ತಿಂತೀವಿ ಅಂದರೂ 15 ರೂಪಾಯಿ 20 ರೂಪಾಯಿ ಇರುತ್ತೆ ದೋಸೆ. ಸೊ ಇದು 40 ರೂಪಾಯಿಗೆ ನಿಮಗೆ 6ರಿಂದ 7 ದೋಸೆ ಸಿಗುತ್ತೆ. ಚಟ್ನಿ ಸಿಗಲ್ಲ, ಚಟ್ನಿ ನೀವೇ ಮಾಡ್ಕೋಬೇಕು. ದೋಸೆ ಮಾತ್ರ ಚೆನ್ನಾಗಿ ಬರ್ತಾಯಿದೆ ಒಟ್ಟಲ್ಲಿ.
ಸೊ ಸದ್ಯಕ್ಕೆ ಈಗ ಆಫ್ ಮಾಡಿಬಿಡೋಣ. ಈಗ ಇದು ಹೇಗಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ, ಸರ್ವ್ ಮಾಡ್ಕೊಂಬಿಡೋಣ. ಸೊ ಇವಾಗ ದೋಸೆಗೆ ಚಟ್ನಿ ಮೊಸರು ಇದೆ. ಚಟ್ನಿ ಬೆಳಗ್ಗೆ ನಮ್ಮ ಮನೇಲೂ ದೋಸೆನೇ, ಅದರದ್ದೇ ಸ್ವಲ್ಪ ಇದೆ ಅಂತ ಅಂದ್ಬಿಟ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ ಈ ದೋಸೆ ಹಿಟ್ಟು ತರುವಾಗ ತಂದಿರುವಂತಹ ನಂದಿನಿ ಮೈಸೂರು ಪಾಕು ಎಲ್ಲ ಒಟ್ಟಿಗೆ ಇರಲಿ, ಸುಮ್ಮನೆ ತೋರಿಸ್ಲಿಕ್ಕೋಸ್ಕರ ಮಾಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಟೇಸ್ಟ್ ಮಾಡೋಣ. ದೋಸೆ ಚೆನ್ನಾಗಿದೆ ಅನ್ಸುತ್ತೆ. ಒಂದು ಸತಿ ಬರೀ ದೋಸೆ ತಿಂದು ನೋಡ್ತೀನಿ, ಚೆನ್ನಾಗಿದೆ, ಏನೂ ವ್ಯತ್ಯಾಸ ಇಲ್ಲ. ಮನೆ ಹಿಟ್ಟಿಗೂ ಇದಕ್ಕೂ ಏನೂ ವ್ಯತ್ಯಾಸ ಅನಿಸ್ತಲ್ಲ, ಚೆನ್ನಾಗಿದೆ. ಚಟ್ನಿ ಜೊತೆ ಟ್ರೈ ಮಾಡೋಣ, ಚೆನ್ನಾಗಿದೆ. ಸುಮ್ಮನೆ ಏನೋ ಹೇಳ್ಬಾರ್ದು ವೀಡಿಯೋಗೋಸ್ಕರ ಅಂತಲ್ಲ, ನಿಜಕ್ಕೂ ಚೆನ್ನಾಗಿದೆ. ಸೊ ರೆಡಿ ಟು ಕುಕ್ ಫುಡ್ಗಳನ್ನ ಯಾರಿಗೂ ಸಜೆಸ್ಟ್ ಅಂದರೆ ತೀರಾ ಸಜೆಸ್ಟ್ ಮಾಡಬಾರ್ದು. ಆದರೂ ಕೂಡ ಮನೇಲಿ ಮಾಡ್ಕೊಳ್ಳೋಕೆ ಕಷ್ಟ ಅನ್ನೋರು, ಆಲ್ರೆಡಿ ರೆಡಿ ಟು ಕುಕ್ ಮಾಡುವಂತಹ ಒಂದು ಇಷ್ಟು ಪದಾರ್ಥಗಳನ್ನು ಯೂಸ್ ಮಾಡುವಂಥವ್ರು, ಈ ರೀತಿಯಾಗಿ ಬೇರೆ ಬ್ರ್ಯಾಂಡ್ನ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟೆಲ್ಲ ಯೂಸ್ ಮಾಡುವಂಥವ್ರು ಖಂಡಿತವಾಗ್ಲೂ ನಂದಿನಿ ಬ್ರ್ಯಾಂಡ್ದು ಯೂಸ್ ಮಾಡ್ಬೋದು. ಫಸ್ಟ್ ಕ್ಲಾಸ್ ಆಗಿದೆ, ದೋಸೆನೂ ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿದೆ. ಜೊತೆಗೆ ಹಿಟ್ಟು ಎಲ್ಲ ಒಂಥರ ಏನು ಒಂದು ಸತಿ ಒಂಥರ ಅನಿಸ್ಬಿಡುತ್ತೆ, ಆ ರೀತಿ ಎಲ್ಲ ಏನಿಲ್ಲ, ಮನೆ ಹಿಟ್ಟು ಥರನೇ ಅನ್ನಿಸ್ತು. ಸೊ ಪ್ರೋಟೀನ್ ಯುಕ್ತ ಅಂತ ಕೂಡ ಹೇಳಿದ್ದಾರೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಯೂಸ್ ಮಾಡುವಂಥವ್ರು ಖಂಡಿತವಾಗ್ಲೂ ನಂದಿನಿ ಬ್ರ್ಯಾಂಡ್ದು ಯೂಸ್ ಮಾಡ್ಬೋದು. ದೋಸೆಗಳು ಕೂಡ ಚೆನ್ನಾಗಾಗಿದೆ. ರೇಟ್ ಬಂದು 40 ರೂಪಾಯಿಗೆ ಒಂದು 6-7 ದೋಸೆ ಆಗುತ್ತೆ. 80 ರೂಪಾಯಿಗೆ ಒಂದು 12ರಿಂದ 13ರಿಂದ 14 ದೋಸೆ ನಿಮಗೆ ಬರುತ್ತೆ. ಸೊ ಇದಿಷ್ಟು ನಂದಿನಿ ಬ್ರ್ಯಾಂಡ್ನ ದೋಸೆ ಹಾಗೂ ಇಡ್ಲಿ ಹಿಟ್ಟಿನ ಕಥೆ ಆಗಿರುತ್ತೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಯಾಕೆಟ್ ಮೇಲೆ ದಯವಿಟ್ಟು ನಂದಿನಿ ಬ್ರ್ಯಾಂಡ್ನವರು, KMFನವರು ಕನ್ನಡದಲ್ಲಿ ಮೆನ್ಷನನ್ನು ಮಾಡೋದನ್ನು ಮರಿಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.